ಕೆಜಿಗಟ್ಟಲೆ ಚಿನ್ನವನ್ನ ಕದ್ದಿದ್ದಾರೆ. ಕಂತೆ ಕಂತೆ ಹಣವನ್ನು ಹೊತ್ತೊಯ್ದಿದ್ದಾರೆ. ವಿಜಯಪುರದಲ್ಲಿ ಅತಿ ದೊಡ್ಡ ಬ್ಯಾಂಕ್ ರಾಬರಿ ನಡೆದಿದ್ದು, ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ. ಬ್ಯಾಂಕ್ನಲ್ಲಿ ಚಿನ್ನಾಭರಣ ಅಡವಿಟ್ಟಿದ್ದ ಜನರು ಕೂಡ ದಿಕ್ಕೆಟ್ಟು ಕೂತಿದ್ದಾರೆ.
ಐವತ್ತೊಂಬತ್ತು ಕೆಜಿ ಚಿನ್ನ ಕಳ್ಳತನ, ಐದು ಲಕ್ಷ ನಗದು ಕಳ್ಳತನ, ಐವತ್ಮೂರು ಕೋಟಿ ಮೌಲ್ಯದ ಬಂಗಾರ ಕದ್ದಿರುವ ಚೋರರು. ರಾಜ್ಯದಲ್ಲೇ ಅತಿ ದೊಡ್ಡ ಬ್ಯಾಂಕ್ ಕಳ್ಳತನ. ಒಂದಲ್ಲ ಎರಡಲ್ಲ, ಅನಾಮತ್ತು ಐವತ್ಮೂರು ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಚೋರರು ಕದ್ದಿದ್ದಾರೆ. ವಿಜಯಪುರ ಜಿಲ್ಲೆ Basavana Bagewadi ತಾಲೂಕಿನ Managuli ಪಟ್ಟಣದ Canara Bank ನಲ್ಲಿ ರಾಜ್ಯದಲ್ಲೇ ಅತಿದೊಡ್ಡ ಬ್ಯಾಂಕ್ ಕಳ್ಳತನ ನಡೆದಿದೆ. ಮೇ ಇಪ್ಪತ್ತೈದರ ಭಾನುವಾರ ನಸುಕಿನ ಜಾವ ಬ್ಯಾಂಕ್ನ ಬಾಗಿಲಿನ ಬೀಗ ಮುರಿದಿರೋದು ಗೊತ್ತಾಗಿತ್ತು. ಇದೀಗ ನಾಲ್ಕೈದು ದಿನದ ಬಳಿಕ ಬ್ಯಾಂಕ್ನ ಅಧಿಕಾರಿಗಳು ಕಳವಾಗಿರೋ ವಸ್ತುಗಳ ಮೌಲ್ಯ ತಿಳಿಸಿದ್ದಾರೆ. ಜನರು ಅಡವಿಟ್ಟಿದ್ದ ಐವತ್ತೊಂಬತ್ತು ಕೆಜಿ ಚಿನ್ನವನ್ನ ಚೋರರು ಕದ್ದೊಯ್ದಿದ್ದಾರೆ ಅನ್ನೋದು ಗೊತ್ತಾಗಿದ್ದು ಗ್ರಾಹಕರು ಆಘಾತಕ್ಕೊಳಗಾಗಿದ್ದಾರೆ.
ಎಲ್ಲ ನಮ್ಮ ವ್ಯವಹಾರ ಎಲ್ಲ ಕೆನರಾ ಬ್ಯಾಂಕಿಂದ ರೀ. ಇಲ್ಲಿ ಎಷ್ಟು ಬಂಗಾರ ನಮ್ಗೆ ಭಾಳ ಹೊತ್ತಾತ್ರಿ ನಾವು ನೋಡತ್ತೀವಿ, ಏನು ಹೇಳ್ತಾರೆ ಏನಿಲ್ಲ. ಬ್ಯಾಂಕ್ ಮ್ಯಾನೇಜರ ನಾವು ಲಾಕರ್ ಐತತ್ ಇಲ್ಲಿ ಬಂಗಾರ ಇಟ್ಟೇವ್ರಿ. ನಮ್ಮ ಬಂಗಾರ ರೀ ಏನು ಸುರಕ್ಷಿತ ಐತೋ ಏನೈತೋ ನಮ್ಗೆ ಗೊತ್ತಿಲ್ಲ ರೀ ಒಟ್ಟು. ಅದು ನಮಗೀಗ ಭಾಳ ಇದು ಆಗೈತ್ರಿ, ಈಗ ಭಯ ಆಗ್ಯದ್ರಿ. ನಮ್ಮ ಬಂಗಾರ ಸೇಫ್ ಐತೋ ಏನಿಲ್ಲ ನಮಗೂ ಅವರು ಏನು ಬ್ಯಾಂಕ್ ಮ್ಯಾನೇಜರು ಏನು ಯಾರು ಏನು ಹೇಳತ್ತಿಲ್ಲ ರೀ ಒಟ್ಟು.
ಅಂದಹಾಗೆ ಮೇ ಇಪ್ಪತ್ತೈದರಂದು ಬ್ಯಾಂಕ್ ಕಳ್ಳತನದ ಸುದ್ದಿ ಗೊತ್ತಾಗ್ತಿದ್ದಂತೆ ಪೊಲೀಸರು ದೌಡಾಯಿಸಿದ್ರು. ಬ್ಯಾಂಕ್ನ ಹಿರಿಯ ಅಧಿಕಾರಿಗಳು ಕಳವಾಗಿದ್ದ ನಗದು, ಚಿನ್ನಾಭರಣಗಳ ಅಂಕಿಅಂಶಗಳನ್ನ ಲೆಕ್ಕ ಹಾಕಿದ್ರು. ಇದೀಗ Managuli Canara Bank ನಲ್ಲಿ ನಡೆದಿರುವ ಕಳ್ಳತನ ರಾಜ್ಯದಲ್ಲೇ ಅತಿದೊಡ್ಡ ಬ್ಯಾಂಕ್ ಕಳ್ಳತನ ಅನ್ನೋದು ಕಳವಾಗಿರುವ ಚಿನ್ನದ ಮೌಲ್ಯದಿಂದ ಗೊತ್ತಾಗಿದೆ. ಅಂದಹಾಗೆ ಬ್ಯಾಂಕ್ನಲ್ಲಿದ್ದ ಐವತ್ತೆಂಟು ಕೆಜಿ ಒಂಬೈನೂರ ಎಪ್ಪತ್ತೈದು ಗ್ರಾಂ ಚಿನ್ನಾಭರಣವನ್ನು ಕದ್ದಿದ್ದಾರೆ. ಇದರ ಅಂದಾಜು ಮೌಲ್ಯವೇ ಐವತ್ಮೂರು ಕೋಟಿ ಇಪ್ಪತ್ತಾರು ಲಕ್ಷ ರೂಪಾಯಿ ಎನ್ನಲಾಗ್ತಿದೆ. ಹಾಗೆ ಬ್ಯಾಂಕ್ನಲ್ಲಿದ್ದ ಐದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನಗದನ್ನ ಕಳ್ಳತನ ಮಾಡಿದ್ದಾರೆ. ಆರರಿಂದ ಎಂಟು ಜನ ಕದೀಮರ ತಂಡ ಈ ಕೃತ್ಯ ನಡೆಸಿದೆ. ನಕಲಿ ಕೀ ಮೂಲಕ ಬ್ಯಾಂಕ್ನ ಲಾಕರ್ ಓಪನ್ ಮಾಡಿದ್ದು ಸೈರನ್ ಆಫ್ ಮಾಡಿದ್ದಾರೆ. ಬ್ಯಾಂಕ್ ಆವರಣದಲ್ಲಿದ್ದ ಸಿಸಿ ಕ್ಯಾಮೆರಾಗಳನ್ನ ತಿರುಗಿಸಿ ಕೃತ್ಯ ಎಸಗಿದ್ದು, ಕಳ್ಳತನದ ಬಳಿಕ ಸಿಸಿಟಿವಿ ಹಾರ್ಡ್ ಡಿಸ್ಕ್ ಸಮೇತ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಚೋರರ ಪತ್ತೆಗೆ ಎಂಟು ವಿಶೇಷ ಪೊಲೀಸ್ ತಂಡಗಳನ್ನ ರಚನೆ ಮಾಡಿದ್ದು ತನಿಖೆ ಮಾಡ್ತಿದ್ದಾರೆ.
ಸುಮಾರು ಐವತ್ತೊಂಬತ್ತು ಕೆ ಜಿ ಗೋಲ್ಡ್ ಏನವರು ಲೋನಿಗೆ ಅಂತಂತೇಳಿ ಕೊಟ್ಟಿದ್ದ ಜನ ಏನಿತ್ತು ಅದನ್ನು ಒಂದು ಲಾಕರಲ್ಲಿ ಇಟ್ಟಿದ್ದು ಕಳ್ಳತನ ಆಗಿದೆ ಅಂತಂತೇಳಿ ಈಗಾಗಲೇ ಪೊಲೀಸ್ ಇಲಾಖೆ ಎಂಟು ತಂಡಗಳನ್ನು ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡಿದೆ. ಒಳಗಡೆ ಮೇನ್ ಲಾಕರ್ದು ಕೀ ಕೂಡ ಕಾಂಪ್ರಮೈಸ್, ಮೇಲ್ನೋಟಕ್ಕೆ ಕಾಂಪ್ರಮೈಸ್ ಆಗಿರೋದು ಒಂದು ಕಂಡು ಬರ್ತಾ ಇದೆ.
ಕಪ್ಪು ಬಟ್ಟೆಯ ಬೊಂಬೆ ಇಟ್ಟು ಚೋರರ ಪೂಜೆ. ಬ್ಯಾಂಕ್ ಬಾಗಿಲಿನ ಕೀ ಒಡೆದು ಒಳಗೆ ನುಗ್ಗಿರೋ ಚೋರರು ಕೃತ್ಯದ ಬಳಿಕ ಬ್ಯಾಂಕ್ ಕಿಟಕಿ ಸರಳುಗಳನ್ನ ಒಳಗಿಂದಲೇ ಕತ್ತರಿಸಿದ್ದಾರೆ. ಇನ್ನು ಬ್ಯಾಂಕ್ ಒಳಗೆ ಕಪ್ಪು ಬಟ್ಟೆಯ ಬೊಂಬೆ ಇಟ್ಟು ಪೂಜೆ ಮಾಡಿದ್ದು ವಾಮಾಚಾರ ಮಾಡಿದ ರೀತಿ ಬಿಂಬಿಸಲಾಗಿದೆ. ಸದ್ಯ ಚೋರರನ್ನ ಶೀಘ್ರವೇ ಪತ್ತೆ ಹಚ್ಚೋದಾಗಿ ಎಸ್ಪಿ ಭರವಸೆ ಕೊಟ್ಟಿದ್ದಾರೆ. ಆದರೆ ಬ್ಯಾಂಕ್ನಲ್ಲಿ ಚಿನ್ನಾಭರಣ ಅಡವಿಟ್ಟಿದ್ದ ಜನರು ಕಂಗಾಲಾಗಿದ್ದಾರೆ. Ashok Edahalli, T V nine, Vijayapura.